ಸುಲಭ ವಿರುದ್ಧ ಪದಗಳು. ಪದ ವಿರುದ್ಧ ಪದ: ಮೇಲೆ ಕೆಳಗೆ, ಅಡ್ಡಲಾಗಿ ಮೂಲಕ, ವಿರುದ್ಧ ಫಾರ್, ಎಲ್ಲ ಯಾವುದೋ, ಒಬ್ಬಂಟಿಯಾಗಿ ಒಟ್ಟಿಗೆ, ಯಾವಾಗಲೂ ಎಂದಿಗೂ, ಮತ್ತು ಅಥವಾ, ಆಗಮಿಸುತ್ತಾರೆ ನಿರ್ಗಮಿಸುತ್ತಾ, ಮೊದಲು ನಂತರ, ಆರಂಭಿಸು ಅಂತ್ಯ, ದೊಡ್ಡದು ಸ್ವಲ್ಪ, ದೊಡ್ಡದು ಸಣ್ಣ, ಕಪ್ಪು ಬಿಳಿ, ಹುಡುಗ ಹುಡುಗಿ, ಕೆಚ್ಚೆದೆಯ ಭಯಭೀತ, ಸಹೋದರ ಸಹೋದರಿ, ಶಾಂತ ಉಲ್ಲೇಖಿಸಲ, ಶುದ್ಧ ಕೊಳಕು, ಸರಿಯಾದ ತಪ್ಪು, ಆಳವಾದ ಆಳವಿಲ್ಲದ, ಶುಷ್ಕ ಒದ್ದೆ, ಸಮಯದಲ್ಲಿ ಮೊದಲು, ಪೂರ್ವ ಪಶ್ಚಿಮ, ಬೇಗ ತಡವಾಗಿ, ಸುಲಭ ಕಷ್ಟ, ವೇಗವಾಗಿ ನಿಧಾನ, ತಂದೆ ತಾಯಿ, ಪ್ರಥಮ ಕೊನೆಯ, ಮುಂದೆ ಹಿಂದುಳಿದ, ಸ್ನೇಹಿತ ಶತ್ರು, ಮುಂಭಾಗ ಹಿಂದೆ, ಪೂರ್ಣ ಖಾಲಿ, ಉದಾರ ಜಿಪುಣ, ಒಳ್ಳೆಯದು ಒಳ್ಳೆಯದು ಕೆಟ್ಟ, ಅಜ್ಜ ಅಜ್ಜಿ, ಸಂತೋಷ ದುಃಖ, ಸಂತೋಷ ಅತೃಪ್ತಿ, ಕಠಿಣ ಮೃದು, ಆರೋಗ್ಯಕರ ಅನಾರೋಗ್ಯ, ಭಾರಿ ಬೆಳಕು, ಸಹಾಯಕವಾಗಿದೆ ಹಾನಿಕಾರಕ, ಇಲ್ಲಿ ಅಲ್ಲಿ, ಹೆಚ್ಚು ಕಡಿಮೆ, ಬಿಸಿ ಶೀತ, ಗಂಡ ಹೆಂಡತಿ, ಒಳಗೆ ಹೊರಗೆ, ಹೆಚ್ಚಳ ಇಳಿಕೆ, ರೀತಿಯ ನಿರ್ದಯ, ದೊಡ್ಡದು ಸಣ್ಣ, ಬಿಟ್ಟರು ಬಲ, ಕಾನೂನುಬದ್ಧ ಅಕ್ರಮ, ಬೆಳಕು ಕತ್ತಲು, ಉದ್ದವಾಗಿದೆ ಚಿಕ್ಕದು, ಜೋರಾಗಿ ಸ್ತಬ್ಧ, ಪ್ರೀತಿ ದ್ವೇಷಿಸುತ್ತೇನೆ, ಪುರುಷ ಹೆಣ್ಣು, ಅನೇಕ ಕೆಲವು, ಹೆಚ್ಚು ಕಡಿಮೆ, ಹೆಚ್ಚು ಸ್ವಲ್ಪ, ನೈಸರ್ಗಿಕ ಕೃತಕ, ಹತ್ತಿರ ದೂರದ, ಹೊಸ ಹಳೆಯದು, ಉತ್ತರ ದಕ್ಷಿಣ, ಈಗ ನಂತರ, ಹಳೆಯದು ಹೊಸ, ಹಳೆಯದು ಯುವ, ಮೇಲೆ ಆರಿಸಿ, ತೆರೆದ ಮುಚ್ಚಿ, ಸಭ್ಯ ಒರಟು, ಪ್ರಸ್ತುತ ಗೈರು, ಸ್ತಬ್ಧ ಜೋರಾಗಿ, ಶ್ರೀಮಂತ ಬಡವರು, ಬಲ ಬಿಟ್ಟರು, ಬಲ ತಪ್ಪು, ಒರಟು ನಯವಾದ, ಸುರಕ್ಷಿತ ಅಪಾಯಕಾರಿ, ಅದೇ ವಿಭಿನ್ನ, ಗಂಭೀರ ತಮಾಷೆಯ, ಚಿಕ್ಕದು ಉದ್ದವಾಗಿದೆ, ಸರಳ ಸಂಪೂರ್ಣ, ಕೆಲವು ಯಾವುದೇ, ಮಗ ಮಗಳು, ಪ್ರಾರಂಭಿಸಿ ಮುಗಿಸಿ, ಬಲವಾದ ದುರ್ಬಲ, ಯಶಸ್ಸು ವೈಫಲ್ಯ, ಎತ್ತರದ ಚಿಕ್ಕದು, ಶಿಕ್ಷಕ ವಿದ್ಯಾರ್ಥಿ, ದಪ್ಪ ತೆಳುವಾದ, ಕಠಿಣ ಟೆಂಡರ್, ಚಿಕ್ಕಪ್ಪ ಚಿಕ್ಕಮ್ಮ, ಅಡಿಯಲ್ಲಿ ಮುಗಿದಿದೆ, ಮೇಲೆ ಕೆಳಗೆ, ಸ್ವಾಗತ ವಿದಾಯ, ಸಂಪೂರ್ಣ ಮುರಿದಿದೆ, ಅಗಲ ಕಿರಿದಾದ, ಗೆಲ್ಲುತ್ತಾರೆ ಕಳೆದುಕೊಳ್ಳು, ಬುದ್ಧಿವಂತ ಮೂರ್ಖ, ಹೌದು.